ಇರ್ರಿ ಒಂದ್ ನಿಮಿಷ.
ಹೇಳಿ ದೇವ್ರು.
ಈ ನನ್ನ ಮಕ್ಕಳು ಬಿರಿಯಾನಿ ತಿನ್ನಕ್ಕೋಸ್ಕರ, ದುಡ್ಡು ಹೊಡಿಯಕ್ಕೋಸ್ಕರ ಇದನ್ನ ಬಿರಿಯಾನಿ ಹಾಕ್ತಿರೋದು.
ಇನ್ನೇನು ಬೇರೆ ಕೆಲಸ ಇಲ್ವಾ ಮಾಡೋದಕ್ಕೆ? ಯಾರು ಹೇಳೋ ಕೇಳೋದು ಯಾರು ಇಲ್ವಾ?
ನಾಯಿಗಳು ಸಿಗುತ್ತೋ ಏನೋ ಗೊತ್ತಿಲ್ಲ.
ಇವರೇ ದೊಡ್ಡ ನಾಯಿಗಳು, ಇವರೇ ತಗೊಂಡ್ಬಿಡ್ತಾರೆ.
ಸ್ವಂತ ಖರ್ಚಿಗೆ ಹಾಕ್ಬೇಕು, ಗೌರ್ಮೆಂಟ್ ಖರ್ಚುಗಳ ತಿನ್ಕೊಂಡು ಇರೋಣ ಅಂತ.
ಈ ನನ್ನ ಮಕ್ಕಳೆಲ್ಲ ಕಳ್ಳರು, ನನ್ನ ಮಕ್ಕಳು ಬರೀ ಪೇಪರ್ ಅಡ್ವರ್ಟೈಸ್ಮೆಂಟ್ ಹೋಗಿ.
ಜನಗಳು ದಿನ ಆಕ್ಸಿಡೆಂಟ್ ಆಗಿ ಸಾಯ್ತಾ ಇದಾರೆ, ರೋಡ್ಗಳು ಮಾಡಕ್ಕೆ ಹೇಳಿ ಅವ್ರು.
ನಾಯಿಗೆಲ್ಲ ಮಾಮೂಲಿ ಮೂಳೆ ಹಾಕ್ಬಿಟ್ಟು ಮಾಂಸದ ರೇಟ್ ಹಾಕೊಂಡು ತಿನ್ಕೊಂತಾರೆ ಅಷ್ಟೇ. ಇವಾಗೆಲ್ಲ ನೀವು ಕಂಡಂಗೆ ಇಂದಿರಾ ಕ್ಯಾಂಟೀನ್ ಅಂತ ನಡೀತಾರೆ, ಏನು ನಡೀತಾ ಇದೆ ಈಗ? ಬರೀ ಪೇಪರ್ ಅಡ್ವರ್ಟೈಸ್ಮೆಂಟ್ ರೀ, ಎಲ್ಲ ಸ್ಕ್ಯಾಮು, ಎಲ್ಲ ಸರ್ಕಾರ ಬರೋದು ದುಡ್ಡು ಮಾಡಕ್ರಿ. ನಾವು ನೀವು ಬೇಕುಪ್ಗಳು. ನೀರಿನ ಬಿಲ್ ಜಾಸ್ತಿ ಮಾಡಿದ್ರು, ಮನೆ ಟ್ಯಾಕ್ಸು ಟ್ವೆಂಟಿ ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ, ಯಾರ್ದೋ ಗಲಾಟೆ ಮಾಡ್ತೀರಾ? ಅವ್ನು ಹೇಳ್ತಾನಲ್ಲ ಡಿ ಕೆ ಶಿವಕುಮಾರ್ ಮನೆಗೆ ಹೋಗ್ಬೇಕು, ಕಮಿಷನರ್ ಮನೆಗೆ ಹೋಗ್ಬೇಕಾ? ಈ ನನ್ನ ಮಕ್ಳು ಎಲ್ಲ ಕಳ್ಳರು, ನನ್ನ ಮಕ್ಕಳು ಬರೀ ಪೇಪರ್ ಅಡ್ವರ್ಟೈಸ್ಮೆಂಟ್ ಹೋಗಿ.
ಅಲ್ಲ ಸರ್, ಜನಗಳಿಗೆ ಒಂದೇನು ಸೌಲಭ್ಯ ಕೊಡಲ್ಲ, ನಾಯಿಗಳು ಕೊಡ್ತಾರೆ ಇವರು. ಇನ್ನು ನಮ್ಮ ಜನಗಳು ಎರಡು ಸಾವಿರ ರೂಪಾಯಿ ಆಸೆಗೆ ಓಟ್ ಹಾಕ್ಬಿಟ್ರು, ಇವತ್ತು ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾ ಇದ್ದಾರೆ. ಈಗ ಒಬ್ಬ ಸಾಮಾನ್ಯ ಆರ್ಡಿನರಿ ಮ್ಯಾನುವೆ ಈ ಬೀದಿಲಿ ನಾಯಿ ಏನಾರು ನಿಂತಿದ್ರೆ ಅವ್ನು ಏನಾರು ತಿಂತಿದ್ರೆ ಅದು ಹಾಕ್ತಾನೆ, ಇವ್ರೇನು ಹಾಕ್ಬೇಕಾಗಿಲ್ಲ. ಈಗ ಇವರು ಒಂದು ಅಷ್ಟು ದಿವಸ ಕೊಡ್ತಾರೆ, ಇವ್ರು ಸರ್ಕಾರ ಹೋಯ್ತು ಅಂದ್ರೆ ಆಮೇಲೆ ಇನ್ನೊಂದು ಸರ್ಕಾರ ಬಂದು ಇವ್ರು ಮಾಡ್ತಾರ, ಮಾಡಲ್ಲ. ಆ ನಾಯಿಗಳು ಏನು ಮಾಡ್ತವೆ, ರುಚಿ ನೋಡಿರ್ತಾವ, ಇವ್ರೇನು ಇವ್ರು ಕೊಡ್ತಾ ಇಲ್ಲ ಉಂಟು ಮಕ್ಳುಗಳು ಸಣ್ಣ ಸಣ್ಣ ಮಕ್ಳು ಈಗ ಎಷ್ಟು ಖರ್ಚಿರ್ತವೆ ಅದಕ್ಕಿಂತ ಇನ್ನೂ ಜಾಸ್ತಿ ಖರ್ಚ್ತವೆ. ಫಸ್ಟ್ ರೋಡ್ಗಳು ಮಾಡಕ್ಕೆ ಹೇಳಿ ಅವ್ರಿಗೆ, ಜನಗಳು ದಿನ ಆಕ್ಸಿಡೆಂಟ್ ಆಗಿ ಸಾಯ್ತಾ ಇದಾರೆ, ರೋಡ್ಗಳು ಮಾಡಕ್ಕೆ ಹೇಳಿ ಅವ್ರು.
ಇವಾಗ ನಾಯಿಗೆ ಸಿಗುತ್ತೆ ಅನ್ಸುತ್ತಾ ಮಾಂಸ?
ನಾಯಿಗಳು ಸಿಗುತ್ತೋ ಏನೋ ಗೊತ್ತಿಲ್ಲ, ಮತ್ತು ಅಲ್ಲಿ ಮಾಡ್ತಾರೆ ನೋಡಿ ಅವ್ರು ಸಿಗುತ್ತೆ ಚೆನ್ನಾಗಿ, ನಾಯಿಗಳು ಖಂಡಿತ ಸಿಗಲ್ಲ.
ಅವಶ್ಯಕತೆ ಏನಿದೆ? ಬೀದಿ ನಾಯಿ ಏನಕ್ಕೆ ಸಾಕ್ಬೇಕು ಮೊದಲು? ಅದರಿಂದ ಎಷ್ಟು ಅಪಾಯ ಇದೆ ಗೊತ್ತಾ? ರೋಡಲ್ಲಿ ಹೋಗೋಕ್ಕಾಲ ಬರೋಕ್ಕಾಲ ಕಚ್ತು ಅಂದರೆ ನಾವು ಸಾಯ್ಬೇಕು. ರ್ಯಾಬಿಸ್ ರೋಗಗಳೆಲ್ಲ ಎಷ್ಟೋ ಜನ ಒದ್ದಾಡ್ತಾ ಇದಾರೆ, ಕಂಪ್ಲೇಂಟ್ಸ್ ಕೊಡ್ತಾ ಇದಾರೆ, ಅದ್ರ ಬಗ್ಗೆ ಆ್ಯಕ್ಷನ್ ತೊಗೊಳ್ಳಿ. ಅದು ಬಿಟ್ಬಿಟ್ಟು ನಾವು ಅದಕ್ಕೆ ಚಿಕನ್ ಹಾಕ್ತೀವಿ, ಮಟನ್ ಹಾಕ್ತೀವಿ, ಅದು ಹೆಂಗಾಯ್ತು ಅಂದರೆ ನಮ್ಮ ಕೆಂಡ ನಾವೇ ಕಟ್ಕೊಂಡಂಗಾಯ್ತು. ನನ್ನ ಅಭಿಪ್ರಾಯ ಅದೆಲ್ಲ ಮಾಡಬಾರ್ದು, ಭಾಳ ಶುದ್ಧ ಮೂರ್ಖತನ ಅಂತ ಹೇಳ್ಬೋದು ಅದನ್ನು.
ಅವ್ರು ಇವಾಗ ಏನು ಹೇಳ್ತಾರೆ ಅಂದ್ರೆ, ಈ ಬಿರಿಯಾನಿ ಹಾಕಿದ್ರೆ ಬೀದಿ ನಾಯಿಗಳು ಅಟ್ಯಾಕ್ ಮಾಡಲ್ಲ ಅಂತ ಹೇಳ್ತಿದ್ದಾರೆ.
ಹೆಂಗೆ ಅಂದ್ರೆ ನನ್ನ ಊಟ ಕಿತ್ತು ನಿಮ್ಗೆ ಕೊಟ್ಟಂಗಾಯ್ತು. ನಿಮ್ ಬೇರೆ ಕೆಲಸ ಇಲ್ವಾ ಮಾಡೋದಕ್ಕೆ? ಯಾರು ಹೇಳೋ ಕೇಳೋದು ಯಾರು ಇಲ್ವಾ? ನಿಮ್ಗೆ ಸಂಬಳ ತೊಗೊಂಡೆ ಮಾಡ್ತೀರಾ ಮಾಡಿ, ನಿಮ್ಮ ಮನೇಲಿ ತಂದಾಕಿ. ಯಾವ ಗೌರ್ಮೆಂಟ್ ಒಬ್ಳು ಸಂಬಳ ತಗೋಬೇಡಿ, ಮಾಡಿ ಕೆಲಸ. ಎಷ್ಟು ಜನ ಬೀದಿ ಬಂದ್ಬಿಟ್ಟಿದ್ದಾರೆ ರೀ, ಫ್ರೀ ಸ್ಕೀಮ್ ಫ್ರೀ ಸ್ಕೀಮ್ ಅಂತ ಅಂದ್ಬಿಟ್ಟು.
ಇವಾಗ ಅವ್ರು ಹಾಕ್ತಾರೆ ಅಂತ ಯಾರು ಗ್ಯಾರಂಟಿ ಇದೆ? ಹೌದು ಅಲ್ವಾ? ಹಾಕ್ತಾರ ಇಲ್ವಾ ಯಾರಿಗೂ ಗೊತ್ತು? ಇದೊಂದು ಸ್ಕ್ಯಾಮ್ ಅಂತಾನೆ ಹೇಳ್ಬೋದು. ಬೇರೆ ಎಷ್ಟೊಂದು ಪ್ರಾಬ್ಲಮ್ ಇದೆ, ಒಂದು ರೋಡ್ ಸರಿ ಇಲ್ಲ, ಬರೀ ಇದು ಬೋಗಸ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ಇಲ್ಲ ಸರ್, ಬರ್ತಿಲ್ಲ ಅದು. ಯಾಕೆಂದರೆ ಬೀದಿ ನಾಯಿಗಳು ಎಲ್ಲೆಲ್ಲಿ ಬೇಕಾದ್ರೆ ಅಲ್ಲೆಲ್ಲಿ ತಿಂತವ.
ದುಡ್ಡು ಹೊಡೆಯೋದಕ್ಕೋಸ್ಕರ ಇಂಥ ಸ್ಕ್ಯಾಮ್ಗಳನ್ನ ಮಾಡ್ತಾರೆ ಅನ್ಸಲ್ವಾ?
ಹೌದು ಹೌದು.
ದಿನ ಹಾಕ್ಬಿಟ್ಟು ಬಿಟ್ಬಿಟ್ರೆ ಅವು ಜನ ನಮ್ಮ ಜನ ಮಾಂಸ ತಿಂತಾವಲ್ಲ, ಏನು ಮಾಡೋದು? ಜನಗಳು ಹಿಡ್ಕೊಂಡು ತಿಂತಾವಲ್ಲ ಮಕ್ಳು ಮರಿನ, ಅಷ್ಟೇ, ಇನ್ನೇನು ಇಲ್ಲ.
ಇವಾಗ ಒಂದ್ ದಿವಸ ಮಾಂಸ ಹಾಕಿ ಇನ್ನೊಂದ್ ದಿವಸ ಹಾಕದೇ ಇದ್ರೆ ಜನರ ಮೇಲೆ ಅಟ್ಯಾಕ್ ಮಾಡ್ತಾರೆ.
ಹೌದು, ಈಗ ಬಿ ಅಲ್ಲಿ ಹಾಕಿ ಜನಗಳ ಮೇಲೆ ತೊಂದರೆ ಕೊಡೋದಕ್ಕೆ ಬದಲು ಹಿಡಿದ್ಬಿಟ್ಟು ಅಲ್ಲೆಲ್ಲ ಒಂದು ನಾಯಿ ಡಾಗದ್ದು ಅದೇ ಇದ್ದಿದ್ದೆ ಹಾಸ್ಪಿಟ್ಲ್ ಇದೆ ಅಲ್ಲಿ ಇದ್ರೊಳಗೆ, ಅಲ್ಲಿಗೆ ಹಾಕ್ಬಿಟ್ಟು ಹಾಕ್ಲಿ.
ಈಗ ಮಾಮೂಲಿ ಹೋಯ್ತಾ ಇದ್ರೆ ಮಕ್ಕಳು ಒಂಟಿ ಇದ್ರೆ ಅಲ್ಲೇ ಹಿಡ್ದು ಕಚ್ತವೆ, ಇನ್ನು ಅಟ್ಯಾಕ್ ಮಾಡೇ ಮಾಡ್ತವೆ. ಇದು ಸರಿ ಅಂತ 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 ಕಾಣಿಸಲ್ಲ ನನಗೆ.
ಮನುಷ್ಯರಿಗೆ ಮಾಡಕ್ಕೆ ಹೋಗ್ತಿಲ್ಲ, ಇನ್ನು ನಾಯಿಗಳಿಗೆ ಏನು ಮಾಡ್ತಾರೆ?
ಹೇಳಿ? ಇರೋರು ಇಲ್ಲಿ ತಿನ್ನೋಕ್ಕೆ ಬಡವ್ರಿಗೆ ಕೊಡ್ತಾ ಇಲ್ಲ, ನಾಯಿಗಳು ಕೊಟ್ಟು ಏನು ಪ್ರಯೋಜನ? ಆ ಎಲ್ಲ ಕಚ್ಬಿಡ್ಲಿ ಅಂತೇಳಿ ನಾಯಿಗಳು ಎಲ್ಲರಿಗೂ ಕಚ್ಬಿಡ್ಲಿ ಅಂತ ಕೊಡ್ತಾ ಇದ್ದಾರೆ. ಇವರೇ ದೊಡ್ಡ ನಾಯಿಗಳು, ಇವರೇ ತೊಗೊಂಡ್ಬಿಡ್ತಾರೆ.
ಮೊಟ್ಟೆ ಭಾಗ್ಯ ಇರೇ ಒಂದು ನಿಮಿಷ ಮೊಟ್ಟೆ ಭಾಗ್ಯ ಅಂತ ಮಾಡ್ಬಿಟ್ಟು ಯಾರಿಗೋಯ್ತು?
ಹೇಳಿದೇವ್ರು.
ಮಕ್ಕಳಿಗೋಯ್ತಾ? ಆ ಖಾತೆ ಆ ಖಾತೆಯವ್ರಿಗೆ ಹೋಯ್ತು. ಹಂಗೆ ನಾಯಿ ಭಾಗ್ಯ ಅಂತ ಕರ್ಕೊಬರ್ತಾರೆ, ಆ ನಾಯಿ ಯಾರಿಗೆ ರಿಲೀಸ್ ಮಾಡ್ತಾರೆ ಅವ್ರಿಗೆ ಹೋಯ್ತದೆ. ನಾಯಿಗಳಿಗೆ ನಿಮ್ಮಂಥವ್ರು ನಮ್ಮಂಥವ್ರು ಮಾಮೂಲಿ ರೋಡಲ್ಲಿ ಹಾಕ್ತೀವಿ, ತಿನ್ಕೊಂಡಾಗ ಕತೆ ಕಳ್ಕೊಂಡು ಹೋಯ್ತವೆ. ಈ ನಾಯಿಗಳು ತಿನ್ಕೊ ದುಡ್ಡು ಮಾಡ್ಕೊತಾರೆ.
ನಾಯಿಗಳಿಗೆ ಬಿರಿಯಾನಿ ಮತ್ತೆ ಎಗ್ ರೈಸ್ ವ್ಯವಸ್ಥೆ ಮಾಡ್ತಾರಂತೆ, ಏನ್ ಹೇಳ್ತೀರಾ ಸರ್ಕಾರ?
ಸರ್, ಅದು ತಪ್ಪು. ನಾಯಿಗಳಿಗೆ ಬಿರಿಯಾನಿ ಹಾಕಿದ್ರೆ ಅವಕ್ಕೆ ಮಾಮೂಲಿ ಊಟ ಹಾಕಿ, ಬಿರಿಯಾನಿ ಹಾಕಿ ಅದನ್ನ ರ್ಯಾಶ್ನೆಸ್ ಮಾಡಿ ಅದು ಮಾಂಸ ತಿಂದಾದ್ಮೇಲೆ ಜನಗಳ ಮೇಲೆ ಅಟ್ಯಾಕ್ ಆಗುತ್ತೆ, ಗೊತ್ತಾಯ್ತಾ? ಇದಕ್ಕೆ ಸರಿಯಲ್ಲ. ಒಂದು, ಇದು ಬಿರಿಯಾನಿ ಹಾಕೋದು ನಾಯಿಗಲ್ಲ, ಈ ನನ್ನ ಮಕ್ಕಳು ಬಿರಿಯಾನಿ ತಿನ್ನೋಕ್ಕೋಸ್ಕರ ದುಡ್ಡು ಹೊಡಿಯೋಕ್ಕೋಸ್ಕರ ಇದನ್ನ ಬಿರಿಯಾನಿ ಹಾಕ್ತಿರೋದು. ನಾಯಿ ಬಿರಿಯಾನಿಯಲ್ಲಿ ನಾಯಿ ಬಿರಿಯಾನಿ ಇವರೇ ತಿಂತಾರೆ, ನಾಯಿಗೇನು ಹಾಕಲ್ಲ, ಕಳ್ಳನ ಮಕ್ಕಳು ಅಂತ ಹೇಳಿ.
ನೋಡಿ, ಇದು ಬಿರಿಯಾನಿ ನಾಯಿಗಲ್ಲ, ಅದು ಮನುಷ್ಯರಿಗೆ ಸ್ವಂತ ಖರ್ಚಿಗೆ ಹಾಕಬೇಕು. ಗೋರ್ಮೆಂಟ್ ಖರ್ಚುಗಳ ತಿನ್ಕೊಂಡು ಇರೋಣ ಅಂತ. ಅಳ್ಸೋಗಿರೋದು ಪಲ್ಸೋಗಿರೋದು ತಂದು ಅದಕ್ಕೆ ಹಾಕ್ಕೊಳ್ಳೋದು, ನಾನು ಹಾಕ್ದೆ ಅಂತ ಫೋಟೋ ಹೊಡ್ಕೊಳ್ಳೋದು, ಅಲ್ಲೋಗಿ ತಿನ್ಕೊಳ್ಳೋದು. ಇದು ಯಾಕ್ರಿ ಬೇಕಿದಲ್ಲ ರೀ? ನಮ್ಮ ಸ್ವಾತಂತ್ರ್ಯ ಬಂದು ಇಷ್ಟು ದಿವಸ ಆದರೂ ಈ ನಾನು ಈ ಮಾತೇ ನಾನು ಕೇಳಿಲ್ಲ ರೀ.
ಎಲ್ಲ ರೀ ಇರೋ ಜನಗಳಿಗೆ ಊಟ ಹಾಕ್ತಾ ಇಲ್ಲ, ಭಿಕ್ಷೆ ಬೇಡ್ತಾವ್ರೆ ಜನಗಳು. ನಾಯಿಗೇನು ಹಾಕ್ತಾರೆ ಇವರು? ಬಂದಿದ್ದೆಲ್ಲ ಬಳ್ಕೊಂಡು ಬಳ್ಕೊಂಡು ತಿಂತಾವ್ರೆ ಇವರು. ಹಾಂ, ಜನಗಳಿಗೆ ಏನು ಮಾಡ್ತಾರೆ? ಹಾಲಿನ ಬೆಲೆ ಜಾಸ್ತಿ, ಬಸ್ ಚಾರ್ಜ್ ನಮ್ಗಂತ ಹದಿನಾಲ್ಕು ರೂಪಾಯಿ ಬಸ್ ಚಾರ್ಜ್ ಜಾಸ್ತಿ, ನೀರಿನ ಬಿಲ್ಲು ಮೂರು ಸಾವಿರ ಬರ್ತದೆ, ಐದು ಸಾವಿರ ಬರ್ತದೆ, ಕರೆಂಟ್ ಬಿಲ್ ಎರಡು ಸಾವಿರ ಫ್ರೀ ಕೊಟ್ಬಿಟ್ಟು ಐದು ಸಾವಿರ ಮಾಡ್ತಾರೆ, ಕಂದಾಯ ಜಾಸ್ತಿ.
ಬಿ ಬಿ ಎಂ ಪಿ ಅಧಿಕಾರಿಗಳು ಏನ್ ಕಾರಣ ಕೊಡ್ತಾರೆ ಅಂದ್ರೆ, ನಾಯಿಗಳಿಗೆ ಬಿರಿಯಾನಿ ಎಗ್ ರೈಸ್ ಹಾಕಿದ್ರೆ ಅವು ಅಟ್ಯಾಕ್ ಮಾಡಲ್ಲ, ಅದಕ್ಕೆ ನಾವು ಹಾಕ್ತಾ ಇದೀವಿ ಅಂತ.
ಬಂದನ್ನ ಕಚ್ಬಿಡ್ಲಿ ಅಂತ, ಬಂದನ್ನ ಕಚ್ಚು ಗಾಯ ಆಗ್ಬಿಡ್ಲಿ ಅಂತ. ಇಟ್ಟೋರಿ ಹಾಸ್ಪಿಟಲ್ ಇಂಜೆಕ್ಷನ್ ಮನಿ ಇಲ್ಲಿ ಐದು ಹದಿನಾರು ಇಂಜೆಕ್ಷನ್ ತಗೊಳ್ಳಿ, ಅಲ್ಲಿ ಮೂರು ಮಂದಿ ಕ್ಯೂ ನಿಲ್ಲಿ, ಜನಗಳನ್ನೆಲ್ಲ ಹಾಳು ಮಾಡಿ ಹಾಳು ಮಾಡಿ ನಾಯಿಗೆ ಹಾಕೋದು ಏನಕ್ಕೆ?
ನಾಯಿಗಳಿಗೆ ಇಷ್ಟು ದಿವಸ ಅವೆಲ್ಲ ಬದುಕಿ ಇದು ಮಾಡಲಿವ ಸರ್. ಇವಾಗ ಬಿರಿಯಾನಿ ಹಾಕ್ಬಿಟ್ಟು ಇನ್ನೂ ಹೆಚ್ಚಿಗೆ ಅವು ಮಕ್ಕಳು ಮರಿ ದೊಡ್ಡವರೆಲ್ಲ ಕಚ್ಚಕ್ಕೆ ಅವು ಇನ್ನೂ ಸ್ಟಾರ್ಟ್ ಮಾಡ್ತವೆ ಅದ್ರ ರುಚಿ ನೋಡಿ.
ಸರ್ಕಾರದ ಟ್ಯಾಕ್ಸ್ ಹಣನ ಲೂಟಿ ಹೊಡೆಯೋಕೆ ಇದು ಪ್ಲ್ಯಾನ್.
ಮನುಷ್ಯರಿಗೆ ಊಟ ಸರಿಯಾಗಿ ಆಗ್ತಾ ಇಲ್ಲ, ಇನ್ನು ನಾಯಿಗಳಿಗೆ ಏನು ಸರ್ ಮಾಡ್ತಾರೆ ಅವರು?